ಧರ್ಮಜ,
ಭಾವ ದೇವ ನಮೋ ನಮಃ.
ನಿಮ್ಮನ್ನೆಲ್ಲರನ್ನು ಇಲ್ಲಿಯವರೆಗಾಗಿ ಕರೆಸಿಕೊಂಡೆ, ಮತ್ತ್ಯಾಕಲ್ಲ.
ಹಾ
ಹಿಂದೆ ಭಾವ ಸಾಧ್ಯವಾದರೆ ಈ ಯುದ್ಧವೊಂದನ್ನು ತಪ್ಪಿಸು ಎನ್ನುವ ಹಾಗೆ ಬೇಡಿಕೊಂಡವ ನೀನು.
ಹಾ ಕೇಳಿಕೊಂಡಿದ್ದು ಉಂಟು.
ಹಾಗಂತ ನಿನ್ನ ತಮ್ಮಂದಿರಿಗೆ ಅದು ಮನಸ್ಸಿತ್ತು ಅಂತಲ್ಲ, ಆದರೆ ವ್ಯಾಜ್ಯ ಅಣ್ಣ ತಮ್ಮಂದಿರಲ್ಲಿ ಬೇಡ ಎನ್ನುವ ಕಾರಣಕ್ಕಾಗಿ ಕೌರವರಾದರೂ ಎಷ್ಟೇ ಅನ್ಯಾಯಗಳನ್ನು ಬಗೆದರು ನೀನು ಅವರೆಡೆಗಾಗಿ ಕರುಣಾದೃಷ್ಟಿಯನ್ನು ಬೀರಿದವ.
ಹ್ಮ್ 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 ನಮ್ಮವರೇ ಅಲ್ಲವೇ, ಹಾಗಾಗಿ ಕೇಳಿಕೊಂಡಿದ್ದು.
ಹೌದಾ? ಹೌದು. ನಿನ್ನ ಮಾತಿಗೆ ಅನುಮೋದನೆಯನ್ನ ಕೊಟ್ಟು ನಾನು ಸಂಧಾನಕ್ಕೆ ಹೋದವ.
ಹ್ಮ್
ಆದ್ರೆ ಏನು ಮಾಡೋಣ ಹೇಳು, ಕೌರವನ ಛಲವೇ ಅಂತದ್ದು. ಒಳ್ಳೆಯದನ್ನ ಮಾಡುವುದಕ್ಕೆ ಛಲವನ್ನ ತೊಟ್ಟ ಹಾಗಿಲ್ಲ, ಅವನ ಬಾಲ್ಯದಿಂದಲೇ ಹಾಗೆ ಆತ. ಈಗ ಹೇಳ್ತಾನೆ ನೇರವಾಗಿ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮಿ ಅಧರ್ಮಂ. ಆದ್ದರಿಂದ ನಾನು ಹೇಳಿದ್ದು ಧರ್ಮವನ್ನ ಬಲ್ಲವಾವ, ಆದರೆ ಅದು ಅವನ ಪ್ರವೃತ್ತಿಯಲ್ಲಿಲ್ಲ.
ಹ್ಮ್
ಹಾಗಂತ ಆ ಧರ್ಮವನ್ನೂ ಬಲ್ಲವಾವ, ಅದನ್ನ ಬಿಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಯುದ್ಧ ಎನ್ನುವುದು ಸಂಘಟಿತ ಆಗಲೇಬೇಕು ಎನ್ನುವುದು ಅವನ ಅಂಬೋಣ. ಆದ್ದರಿಂದ ಅದಕ್ಕೆ ಸಮ್ಮತಿಯನ್ನ ಸೂಚಿಸಿ ಧುರವೀರ್ಯವನ್ನ ಪಡೆದು ನಿಮ್ಮವರೆಗಾಗಿ ಬಂದೆ.
ಹಾ
ಈಗ ನಿಮಗೆಲ್ಲರಿಗೂ ತಿಳಿಯದ ವಿಷಯ ಏನೂ ಅಲ್ಲ, ಕೆಲವೇ ಕೆಲವು ದಿನದಲ್ಲೇ ಮಹಾಭಾರತ ಹವಣ ಎನ್ನುವಂಥದ್ದು ಘಟಿಸಲಿಕ್ಕಿದೆ.
ದೇವಾ ಹಾ
ಈ ಮಹಾಭಾರತ ಯುದ್ಧಕ್ಕಾಗಿ ನಿಮ್ಮೆಲ್ಲರ ಸಿದ್ಧತೆ ಅದು ಎಷ್ಟರ ಮಟ್ಟಿಗಿದೆ ತಿಳಿದುಕೊಳ್ಳಬೇಕು.
ಹಾ
ಯಾಕೆ ಗೊತ್ತುಂಟ? ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸ ಎನ್ನುವುದು ನಮ್ಮನ್ನ ಕಂದಕಕ್ಕೆ ಹಾಕಿಸುತ್ತದಂತೆ. ನಿಮ್ಮ ಬಲದ ಕುರಿತಾಗಿ ಸಂಶಯ ಅಂತ ಅಲ್ಲ, ಆದರೂ ನಿಮ್ಮ ಸಿದ್ಧತೆ ಎಷ್ಟಿದೆ ಎನ್ನುವುದನ್ನು ತಿಳಿದುಕೊಳ್ಳುವ ಕುತೂಹಲ.
ಹ್ಮ್
ಹೇಳ್ತೀರಾ ಹೇಳ್ತೀರಾ?
ಭಾವ
ಅರರೆ ಗುರು ಸುತ ನಿಮಿಷದೇಲುವೈ ಅರರೆ ಅರರೆ ಗುರು ಸುತ ನಿಮಿಷಲಿ ಗೆಲುವೆನು ದುರದುರೆ ನಡೆ ನಡೆ ದುರವನು ನಯಗೇಳೈ ಹರಿಕೃಪ ಬಾರೈ ಪಡೆಯ.
ಭಾವ, ಈ ಯುದ್ಧದ ಉತ್ಸಾಹ ನಿಮ್ಮಲ್ಲಿ ಎಷ್ಟಿದೆ ಎನ್ನುವುದಾಗಿ ನೀವು ಕೇಳ್ತಾ ಇದ್ದೀರಿ.
ಭೀಮಸೇನ, ಹೌದಾ? ಹೌದು.
ಯುದ್ಧ ಸಮೀಪಿಸುತ್ತಾ ಇದೆ, ಅದರಲ್ಲಿ ಸಂದೇಹವೇ ಇಲ್ಲ.
ಹ,
ಕುರುಸೇನೆಯನ್ನ ಮಣಿಸುವುದಕ್ಕೆ ಈ ಭೀಮನ ರುದರಿಮುಖಿ ಗದೆ ಒಂದು ದಿನ ಸಾಕು, ಒಂದು ದಿನ ಸಾಕು.
ಬಳಿರೆ ಬಳಿರೆ.
ಒಂದೇ
ರಾತ್ರಿಯ ಧುರಧರ ಎಂದನು ಒಂದೇ ರಾತ್ರಿಯ ಧುರ ತನಯಿಂದನು
ಓಹೋ,
ಹೌದು
ತನಯಿಂದನು ಅಂಧಕಾರದಲ್ಲಿ
ದೇವಾ, ಇದೋ ಬದಲಾಗಿ ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ.
ಯುದ್ಧದ ಬಗೆಗಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಎನ್ನುವುದಾಗಿ ಕೇಳಿಕೊಂಡ ಕಾಲಕ್ಕೆ ಎಲ್ಲರೂ ಹೇಳಿದರು.
ಹಾ, ಹ್ಮ್, ಏನು ಘಟೋತ್ಕಜ?
ನನ್ನ ಅಭಿಪ್ರಾಯ ಏನು ಗೊತ್ತಾ? ಭೀಮಸೇನರು ಹೇಳಿದರು, ಒಂದೇ ಹಗಲಿನಲ್ಲಿ ಧುರವನ್ನ ಮುಗಿಸ್ತೇನೆ ಎನ್ನುವುದಾಗಿ.
ಹಾ, ಹ್ಮ್, ಹಾ,
ಆದರೆ ನಾನು ಮಾಯಾವಿ ಘಟೋತ್ಕಜ, ಒಂದೇ ರಾತ್ರಿಯಲ್ಲಿ ಸಂಕಲ್ಪಿಸಿದಂತಹ ಯುದ್ಧವನ್ನ ಮುಗಿಸಿ ವಿಜಯ ಲಕ್ಷ್ಮಿಯನ್ನ ನಾನು ತಂದು ಕೊಡ್ತೇನೆ.
ಹ್ಮ್, ಹಾ, ಹ್ಮ್, ಹಾ.
ಆದರೆ ನಿಮ್ಮ ದಯೆ ಒಂದು ಬೇಕು.
ಆದರೆ ಸದಾ ಇರ್ತದೆ.
ಗುರುಕುಲ ಬಯಸಿ ನಿಮ್ಮ ಜಲಿ ಬಂದವನೇ ಗುರುಕುಲ ಬಯಸಿ ನಿಮಿಷದಲ್ಲಿ ಬರುವೇನು ಎಂದಲ್ಲಿ ಅಪ್ಪಣೆಯ ಎನೆಯೇ ಅಪ್ಪಣೆಯ ಗುರುಕುಲ ಬಯಸಿ ನಿಮಿಷದಲ್ಲಿ ಬರುವೇನು ಎನೆಯೇ ಅಪ್ಪಣೆಯ.
ನಮೋ ನಮಃ.
ಶುಭವಾಗಲಿ.
ನೀನು ನಮ್ಮನ್ನ ಆಡಿಸುವ ಸೂತ್ರಧಾರ, ನೀನು ಆಡಿಸುವಂತ ಬೊಂಬೆಗಳು ನಾವು.
ಹಾ, ಹ್ಮ್,
ನೀನು ಹಾಗೆ ಆಡ್ತೀಯೋ ಹಾಗೆ ನಾವು ಆಡ್ತೇವಂತೆ.
ಓಹೋ, ಹ್ಮ್ ಹ್ಮ್, ಹಾ ಹಾ, ಹೌದಾ?
ಹೇಗೋ ಎರಡೇ ಎರಡು ದಿನದಲ್ಲಿ ಯುದ್ಧವನ್ನು ಮುಗಿಸಿಕೊಡ್ತೇನಂತೆ.
ನೀನು
ಗುರುಗಂಗೆಯರ ಕೃಪ ಕರ್ಣಾಚಾರ ಗುರುಗಂಗೆಯರ ಕೃಪ ಕರ್ಣಾಚಾರನ್ನು ದುರದಲಿ ದುರದಲಿ ಸದೇವ ಏನು ತಡೆಯಬೇಕು ಕ್ಷಣ ಪರಮಾಂಚಿತ ಬೇಡಿದೋಯ್.
ಸಹದೇವ?
ಕೃಷ್ಣ,
ಹಾ,
ಸರ್ವ ಜಗತ್ತಿನ ಸರ್ವ ನಿಯಾಮಕ ಶಕ್ತಿಯಾದಂತಹ ನೀನು ಭಾರತ ಯುದ್ಧವನ್ನ ಎಷ್ಟು ದಿನದಲ್ಲಿ ಪೂರೈಸಿಕೊಡುತ್ತೀರಿ ಎಂದು ಕೇಳುತ್ತಿದ್ದೀಯಲ್ಲವೇ?
ಹ್ಮ್, ಹಾ, ಹೌದೇ ಹೌದು.
ನಿನ್ನ ಅನುಗ್ರಹ ಒಂದು ಉಂಟು ಅಂತಾದರೆ ಭಾರತ ಯುದ್ಧವನ್ನೇನು, ಯಾವುದೇ ಯುದ್ಧವನ್ನಾದರೂ ಒಂದೇ ದಿನದಲ್ಲಿ ಜಯಿಸಿಕೊಡುತ್ತೇನೆ.
ಹ್ಮ್, ನೀನಿಷ್ಟು ಮಾತಾಡಬೇಕಿತ್ತು.
ಅದಕ್ಕಾಗಿ ನಾನು ಸುಮ್ಮನೆ ಕುಳಿತದ್ದು. ಯಾಕೆ ಇವರೆಲ್ಲರೂ ಮಾತನ್ನು ಆಡಿದ್ದಾರೆ, ಕೆಲಸವನ್ನು ಮಾಡಿ ತೋರಿಸಿದ್ದಾರೆ. ಹಾಗಂತ ನಿನಗೆ ಸಾಮರ್ಥ್ಯ ಇಲ್ಲದೆ ನೀನು ಇಷ್ಟು ದಿನ ಸುಮ್ಮನೆ ಇದ್ದದ್ದಲ್ಲ, ಅವಕಾಶ ಸಿಗದೆ ನೀನು ಸುಮ್ಮನೆ ಇದ್ದದ್ದು. ಈಗ ನಿನಗೊಂದು ಅವಕಾಶ ಆಗಬೇಕು, ನಿನ್ನ ಸಾಮರ್ಥ್ಯ ತಿಳಿಬೇಕು ಅಂತಲೇ ನಾನು ಕೇಳಿದ್ದು ನಿನ್ನಲ್ಲಿ. ಬಹಳ ಸಂತೋಷ ಆಯ್ತಯ್ಯ, ಬಹಳ ಸಂತೋಷ ಆಯ್ತು.
ಭಾವ, ಓ ದೇವ, ಈಗಾಗಲೇ ಅಭಿಪ್ರಾಯವನ್ನೆಲ್ಲ ಸಂಗ್ರಹಿಸಿದ್ದೀರಿ.
ಓ ಹಾ,
ಮಾತ್ರ ಅಲ್ಲ, ಅರ್ಜುನ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ.
ಅವರೆಲ್ಲರೂ ಅಭಿಪ್ರಾಯವನ್ನ ಮಂಡಿಸಿದ್ದಾರೆ. ಹ ಹ್ಮ್ ಹ ಹ್ಮ್
ಭೀಮ, ಘಟೋದ್ಗಜ ಮಾತ್ರವಲ್ಲ, ನಕುಲ ಸಹದೇವರೆಲ್ಲರೂ ಸಹಿತವಾಗಿ ಮುಂಬರುವಂತ ಸಂಗ್ರಾಮಕ್ಕಾಗಿ ಹೇಗೆಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ ಎನ್ನುವುದನ್ನ ವ್ಯಕ್ತಪಡಿಸಿದ್ದಾರೆ.
ಹ ಹ್ಮ್ ಹ ಹ್ಮ್ ಹೇಳು.
ಆದರೆ ನಾನು ಹೇಳಲು ನಮಗೆ ಪೂರ್ವ ಸಿದ್ಧತೆ ಎನ್ನುವುದು ಅವಶ್ಯಕತೆಯೇ ಇಲ್ಲ.
ಓಹೋ.
ಯಾಕೆಂದ್ರೆ ಇದೊಂದು ಪೂರ್ವ ನಿಯೋಜಿತವಾಗಿರುವಂತಹ ಸಮರ ಆಗಿರುವುದರಿಂದ ಎಲ್ಲಿಯವರೆಗೆ ತಮ್ಮ ದಯೆ ಈ ಪಾಂಡವರ ಮೇಲೆ ಇರುತ್ತದೆಯೋ ಅಲ್ಲಿಯ ತನಕ ಅಷ್ಟು ಶೀಘ್ರದಲ್ಲಿ ನಾವು ಸಮರವನ್ನ ಮುಗಿಸಿ ಜಯದ ಮಾಲೆಯನ್ನ ಹಾಕಿಕೊಳ್ಳಬಹುದು.
ಹ್ಮ್ ಹ ಹ್ಮ್ ಹ್ಮ್
ಹಾಗಾಗಿ ನಿನ್ನ ದಯೆಯೊಂದು ಉಂಟು ಅಂತಾದ್ರೆ ಅತಿ ಶೀಘ್ರದಲ್ಲಿಯೇ ಈ ಸಮರವನ್ನ ನಾವು ಮುಗಿಸಲಿಕ್ಕೆ ಸಿದ್ಧರಿದ್ದೇವೆ.
ಓಹೋ, ಹೌದಾ?
ಬಗೆ ಬಗೆ ವಿಕ್ರಮವಾನಂದ.